ಅವ್ರು ತಿನ್ನಲ್ಲ ಏನು ಜಾಸ್ತಿ. ಎಲ್ಲ ಬಿಜೆಪಿ ಓಟ್ ಹಾಕ್ಬೇಕಪ್ಪ ಕೇಳಿದ್ರೆ ನೀವು.
ಸರ್, ಎರಡು ಮನೆ ಇದಾರೆ ಸರ್. ಅದ್ರಾಗ ಅಜ್ಜಿ ಮೊಮ್ಮಗ ಅದಾರ ರೀ. ಇದ್ರಾಗ ಒಂದು ಸಣ್ಣ.
ಅದು ಸೇರ್ಸಿ ತಗೊಳಪ್ಪ. ಆ ಕಡೆ ಬರ್ಬೇಕು. ಸರಿಯಪ್ಪ.
ಹ್ಮ್.
ಬೇಡ ಬೇಡ. ಹ್ಞೂ, ಇಮಿಡಿಯೇಟ್ಲಿ ನೀವು ಅದು ರಿಪೋರ್ಟ್ ಕಳಿಸಿ, ಅದೇನು ಪರಿಹಾರ ಕೊಡಬೇಕು, ಐದು ಲಕ್ಷ ಬರ್ತದೆ, ಯಾವ್ದು ಗಾಳಿ ಬಿದ್ದು ಮಳೆ ಎಲ್ಲ ಬಿದ್ದಿದೆ, ಯಾವ್ದು ಎಷ್ಟು ಬರ್ತದೆ ನೋಡಿ, ಅದು ಇಮಿಡಿಯೇಟ್ ಮಾಡಿಸ್ಬೇಕು. ಆಗ್ಬೇಕಪ್ಪ. ನೀವು ಹೆಂಗೆ ಈ ಹಳ್ಳಿಯವರು, ನೀವು ರೈತರುಗಳು, ರೈತರ ಮಕ್ಕಳು, ಹಾಂ? ಅದು ಯಾರ ಮನೆಗೆ ಇರಲಿ, ಅವ್ರಿಗೆ ಪರಿಹಾರ ಕೊಡ್ಬೇಕು ತಾನೆ. ಮಾಡಿಸಿ ಇಮಿಡಿಯೇಟ್. ಡಿ ಸಿಗೆ ನಾನು ಮಾತಾಡಿದೆ, ನೀವು ಮಾತಾಡೋದೇನು ರಿಪೋರ್ಟ್ ಕಳಿಸಿ ಮಾಡಿಸ್ಕೊಡಿ ಅವ್ರಿಗೆ. ಹೌದು. ಹೇಳಿ ನಮ್ಮ ಗಮನಕ್ಕೆ ತಂದರೆ ಹೇಳ್ತೀವಪ್ಪ ನಾವು ಇಮಿಡಿಯೇಟ್. ಇವ್ರು ಬರೀ ಹಂಗೆ ಅಧಿಕಾರಿಗಳು ಬಂದರು, ಫೋಟೋ ಹೊಡೆದ್ರಿ, ಕಳಿಸಿದ್ರಿ. ಒಂದು ಫೋಟೋ ಹೊಡ್ಯಕ್ಕೆ ಒಂದಷ್ಟು ದುಡ್ಡು ವಸೂಲಿ ಮಾಡ್ತಾರೆ, ಇದಕ್ಕೊಂದಷ್ಟು ಮಾಡ್ತಾರೆ, ಹೋಗ್ತೈತಿ. ಈಗಂತೂ.